ಈಗ ಪೇಮೆಂಟ್ಗಳು ಬರುವಂಥದ್ದು ಯಾವುದುಂಟೋ ಅದೆಲ್ಲ ಅಕೌಂಟ್ ಆಗ್ತದೆ. ರಶೀದಿಯಲ್ಲಿ ಏನು ಮಾಡ್ತಾರೋ ಅದೆಲ್ಲ ಅಕೌಂಟ್ ಆಗ್ತದೆ. ಹುಂಡಿಯಲ್ಲಿ ಬಿದ್ದದ್ದು ಎಲ್ಲಿ ಅಕೌಂಟ್ ಆಗುತ್ತೆ? ಹುಂಡಿಯಲ್ಲಿ ಬಿದ್ದದ್ದನ್ನು ಲೆಕ್ಕ ಮಾಡೋದು ಯಾರು? ಬೇರೆಲ್ಲ ದೇವಸ್ಥಾನಗಳಲ್ಲಿ ಕಮಿಟಿಗಳಿದೆ, ಕಮಿಟಿಗಳ ವ್ಯವಸ್ಥಾ ಸಮಿತಿಗಳಿದೆ. ಅದು ತಹಸೀಲ್ದಾರರು ಅಥವಾ ಎ ಸಿಯೋ ಅಥವಾ ಡಿ ಸಿ ಯಾರು ಬರ್ತಾರೆ ಅಂದರೆ ಅಲ್ಲಿಯ ಅಧಿಕೃತವಾಗಿ ಮುಜರಾಯಿ ಇಲಾಖೆ ಅಲ್ಲಿ ಕೌಂಟ್ ಆಗುವಾಗ ಎಲ್ಲ ವಿಡಿಯೋ ಇರ್ತದೆ, ಮಾಡ್ತಾರೆ. ಇವ್ರದ್ದು ಕೌಂಟ್ ಯಾರು ಮಾಡ್ತಾರೆ? ಇವರ ಕೌಂಟ್ ಇವರೇ ಮಾಡುವಂಥದ್ದು. ಅದೆಲ್ಲವೂ ಕೂಡ ಬ್ಯಾಂಕ್ ಅಕೌಂಟಿಗೆ ಹೋಗ್ತದಾ? ಇಲ್ಲ, ಬ್ಲ್ಯಾಕ್ ಆಗಿ ಸಹ ಇರ್ತದೆ. ಈ ಬ್ಲ್ಯಾಕ್ ಅನ್ನು ಇವರು ಯೂಸ್ ಮಾಡ್ತಾರೆ. ತಮಾಷೆ ಅಂತ ಹೇಳಿದ್ರೆ ತಮಾಷೆ ಅಂತ ಹೇಳಿದ್ರೆ ಇದು ತಮಾಷೆಯಲ್ಲಿಯೂ ತಮಾಷೆ. ಅವ್ರು ಹೇಳೋದೊಂದು ಮಾಡೋದೊಂದು ಹೇಳೋದಕ್ಕೆ. ನಾನು ತುಂಬ ಪ ನಾನು ಪಾರದರ್ಶಕ, ನನ್ನ ಬಿಳಿ ಬಟ್ಟೆ ಒಂದು ಕೂಡ ಕಪ್ಪು ಚುಕ್ಕು ಇಲ್ಲ, ಸ್ವಚ್ಛ ಇತ್ಯಾದಿ ಇತ್ಯಾದಿ ಅವರನ್ನು ಅವರು ವರ್ಣಿಸ್ಕೊಳ್ತಾರೆ ಧರ್ಮಾಧಿಕಾರಿ ಅಂತ ಹೇಳ್ಕೊಂಡ ಹಾಗೆ. ಕರ್ನಾಟಕದಲ್ಲಿ ಇರುವಂತಹ ಹಿಂದೂ ಧಾರ್ಮಿಕ ದತ್ತಿ ಕಾಯ್ದೆ ಪ್ರಕಾರ ಎಲ್ಲ ದೇವಸ್ಥಾನಗಳು ಯಾವುದುಂಟು ಅಲ್ಲಿ ಸಾರ್ವಜನಿಕರಿಂದ ಹಣ ಮತ್ತು ದೇಣಿಗೆ ಬರೋದ್ರಿಂದ ಅದು ಸಾರ್ವಜನಿಕ. ಅದನ್ನು ಸೆಕ್ಷನ್ ಐವತ್ಮೂರರ ಪ್ರಕಾರ ನೋಂದಣಿ ಮಾಡಬೇಕಂತ ಕಾನೂನು. ಸೆಕ್ಷನ್ ಐವತ್ಮೂರು ಅಂದ್ರೆ ಏನು? ಒಂದು ಫಾರ್ಮೇಟ್ ಇದೆ, ದೇವಸ್ಥಾನದ ಹೆಸರು, ಆಡಳಿತ, ಹಿಸ್ಟ್ರಿ, ಆದಾಯ ಎಷ್ಟು, ಅಸೆಟ್ ಎಷ್ಟು, ಬಾಕಿದೆಲ್ಲ ಅಷ್ಟೇ. ಆ ಫಾರ್ಮೇಟನ್ನು ಕೊಟ್ಟು ಅಲ್ಲಿ ನೋಂದಣಿ ಮಾಡಿದರೆ ವರ್ಷಕ್ಕೊಂದ್ಸಲಕ್ಕೆ ಅವರು ಡಿಪಾರ್ಟ್ಮೆಂಟಿಗೆ ಲೆಕ್ಕಪತ್ರವನ್ನು ಕೊಡಬೇಕು. ಅದು ಮುಜರಾಯಿ ಇಲಾಖೆಯ ವ್ಯಾಪ್ತಿಗೆ ಬಂತು ಅಂತಲ್ಲ, ಬಟ್ ಅಕೌಂಟಬಿಲಿಟಿ ಬಂತು. ಇದನ್ನು ಕೊಡಬೇಕಂತ ಇವರಿಗೆ ನೋಟಿಸ್ ಆಯಿತು. ನಾವು ಅದನ್ನು ಮುಂದುವರಿಸ್ತಾ ಇದ್ದೆವು, ಮನವಿ ಮಾಡ್ತಾ ಇದ್ದೆವು. ಮೊದಲಿಗೆ ರಂಜನ್ ರಾವ್ ಎರಡರು ಮತ್ತು ನೈಜ ಹೋರಾಟಗಾರ ವೆಂಕಟೇಶ್ ಅಂತ ಇದ್ದಾರೆ, ಅವರೆಲ್ಲ ನಾವು ರಾಮಲಿಂಗಾರೆಡ್ಡಿ ಅವ್ರನ್ನ ಅವರಲ್ಲಿ ಭೇಟಿಯಾಗಿ ಮಾಡಿಕೊಂಡು ನೋಡಿ ಹಿಂದಿನ ಇರುವಂಥದ್ದು ಈಗ ಎಲ್ಲ ನಿಂತಿದ್ದದನ್ನು ಮಾಡ್ಬೇಕಂತಕೊಂಡು ಅದು ಸರ್ಕ್ಯುಲರ್ ಹೋಯ್ತು, ಇಡೀ ಇಡೀ ರಾಜ್ಯಕ್ಕೆ ಹೋಯ್ತು, ಇದಕ್ಕೆ ಮಾತ್ರ ಅಂತಲ್ಲ. ನಾವು ಪರ್ಟಿಕ್ಯುಲರ್ಲಿ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಹಕ್ಕಿನಲ್ಲಿ ಕೇಳಿದ್ವಿ, ಇದು ಯಾವಾಗ ಆಗಿದೆ ಇಲ್ವೋ ಅಂತ ಕೊಂಡು ಹಿಂದಿನಿಂದ ಮಾಡ್ತಾ ಇದ್ದೇವೆ. ಇದರ ಆಧಾರದ ಮೇಲೆ ಫಾಲೋ ಮಾಡಿ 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 ಕೊನೆಗೆ ಪ್ರಸ್ತಾವನೆ ತಹಸೀಲ್ದಾರ್ನ ಬರಬೇಕು ಅಂತ ಕೊಂಡು ಹೇಳಿ ಎ ಸಿ ಅವರು ಕಳಿಸಿದ್ದು. ಎ ತಹಸೀಲ್ದಾರು ಅಲ್ಲಿಗೆ ಹೋಗ್ಬೇಕಾದ್ರೆ ಅವ್ರ ರೆವಿನ್ಯೂ ಇನ್ಸ್ಪೆಕ್ಟರ್ ಮುಖಾಂತರ ಅವ್ರು ನಾನು ಮಾಹಿತಿಯನ್ನು ಕೊಡುವುದಿಲ್ಲ ಅಂತ ಹೇಳ್ಕೊಂಡು ರಿಪೋರ್ಟ್ ಹಾಕಿದ್ರು. ಅವರು ಆಡಳಿತರು ಮಾಹಿತಿಯನ್ನು ಕೊಡುವುದಿಲ್ಲ ಅಂತ. ಈಗ ನೀವು ಸ್ವಚ್ಛ ಆಗಿದ್ರೆ, ಪಾರದರ್ಶಕ ಆಗಿದ್ರೆ ನಿಮಗೆ ಈ ಈ ಇದರ ಪ್ರಕಾರ ಮಾಹಿತಿಯನ್ನು ಕೊಡ್ಲಿಕ್ಕೆ ಏನಿತ್ತು? ಕೊಡೋದಿಲ್ಲ ಅಂತ. ಅದಲ್ಲದೆ ಒಂದು ಆಕ್ಷೇಪಣಾ ಅರ್ಜಿ ಅಂತ ಹಾಕಿದ್ರು. ಆ ಆಕ್ಷೇಪಣಾ ಅರ್ಜಿಯಲ್ಲಿ ಮಾತ್ರ ಆ ದಿವಸ ಸಿಕ್ಕಿಬಿದ್ರು ಅವರು. ಮಂಜುನಾಥ ಸ್ವಾಮಿ ದೇವಸ್ಥಾನದ ಧರ್ಮಾಧಿಕಾರಿ, ಆಡಳಿತಾಧಿಕಾರಿ ಅಂತ ಹಾಕ್ಲಿಲ್ಲ. The institution at Dharmasthala ಇದರ ಆಡಳಿತಾಧಿಕಾರಿ ಅಂತ ಹಾಕಿದ್ರು. ಅಲ್ಲಿ ಹೇಳ್ಬೇಕಾಯ್ತು ಸತ್ಯ, ಯಾಕಂದ್ರೆ ಇದು ಅವರು ಸಿಕ್ಕಿ ಬೀಳ್ತಾ ಹೋಗ್ತಾ ಇದ್ದಾರೆ. ಸಿಕ್ಕಿ ಬೀಳಿಸ್ತಾ ಇದ್ದೇವೆ ನಾವು, ಬೀಳಿಸ್ತಾ ಇದ್ದೇವೆ ಅಂದ್ರೆ ಇದ್ದದನ್ನು ಹೇಳಿ. ಕಾರ್ಪೊರೇಟ್ ಕಂಪನಿಗಳು ಬಂದು ಇವರ ಹತ್ರ ಟ್ರೈನಿಂಗ್ ಅನ್ನು ತಗೊಳ್ಬೇಕು, ಒಂದು ಬಿಸ್ನೆಸ್ ರನ್ ಮಾಡ್ಬೇಕಾಗಂತಂದ್ರೆ ಈ ಧರ್ಮವನ್ನೇ ಬಿಸ್ನೆಸ್ ಮಾಡೋರ್ಗಿಂತ ಒಂದು ಅದಕ್ಕಿಂತ ದೊಡ್ಡ ಬುದ್ಧಿವಂತ ಯಾರಾದ್ರೂ ಇದ್ದಾರ? ಈ ಧರ್ಮವನ್ನು ಬಿಸ್ನೆಸ್ ಮಾಡುವಂಥದ್ರಲ್ಲಿ ಈ ಈ ಕಾರ್ಪೊರೇಟ್ನವರು ಇವ್ರ ಹತ್ರ ಬಂದು ಟ್ರೈನಿಂಗ್ ತಗೊಳ್ಬೇಕು ಅಂತ ಮನುಷ್ಯ. ಸೊ ಇದು ಆಕ್ಷೇಪಣಾ ಅರ್ಜಿಯನ್ನು ಕೊಟ್ಟದ್ದು. ಅದೀಗ ಆ, ಆ, ಐವತ್ಮೂರು ಸೆಕ್ಷನ್ ಪ್ರಕಾರ ಯಾಕೆ ನೀವು ನೋಂದಣಿ ಮಾಡಬಾರ್ದು? ಯಾಕೆ ನಿಮ್ಗೆ ಹೇಳಲಿಕ್ಕೆ ಹೆದರಿಕೆ? ನೀವು ಸ್ವಚ್ಛ ಇದ್ರೆ ಪಾರದರ್ಶಕ, ಯಾಕೆ ನಿಮ್ಗೆ ಹೆದರಿಕೆ? ಏನಪ್ಪ ಬಂದಿದ್ದು ಯಾವುದು, ಸಂದದ್ದು ಯಾವುದು, ಖರ್ಚಾದ್ದು ಯಾವುದು ಅಂತ ಹೇಳೋದು ಯಾಕೆ? ಅಲ್ಲಿ ಕೃಷ್ಣ ಇದ್ದಾನಲ್ಲ, ರಾಮ ಮಾತ್ರ ಹೇಳ್ಬೋದು, ಕೃಷ್ಣ ಕೃಷ್ಣನ ಲೆಕ್ಕ ಅದು ಕಷ್ಟ ಇಟ್ಕೊಂಡಿದ್ದೆ ಅವರಿಗೆ. ಹಾಗೆ ಪರಂಪರೆಯ ಆಸ್ತಿ ಈಗ ಈಗ ಇದನ್ನು ಕೊಡ್ಬೇಕಾದ್ರೆ ಯಾವುದನ್ನು ಆಸ್ತಿ ಯಾವುದೆಲ್ಲ ಅಂತ ಕೊಡ್ಬೇಕು ಅವರು. ಈ ಕ್ಷೇತ್ರದ ಆಸ್ತಿಯ ವಿವರಗಳನ್ನು ಕೊಡಬೇಕು. ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಭೂ ಸುಧಾರಣೆ ಕಾಯ್ದೆ ಬಂದಾಗ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆಸ್ತಿಯನ್ನು ನೆಲ್ಯಾಡಿ ಬೀಡು ಅವಿಭಕ್ತ ಹೆಗ್ಗಡೆ ಕುಟುಂಬದ ಆಸ್ತಿ ಅಂತ ಡಿಕ್ಲರೇಷನ್ ಕೊಟ್ಟರು. ಅಲ್ಲಿಗೆ ಡೈವರ್ಟ್ ಮಾಡಿದರು. ನಾಲ್ಕು ಸಾವಿರದ ಆರುನೂರ ಎಪ್ಪತ್ತು ಎಕರೆ ಭೂಮಿ ಇತ್ತು, ಮೂರು ಸಾವಿರದ ಆರುನೂರು ಚಿಲ್ಲರೆ ಒಕ್ಕಲಿಗೆ ಹೋಯ್ತು, ಸಾವಿರದ ಐವತ್ತು ಎಕರೆ ಉಳಿತು, ಸಾವಿರದ ಮುನ್ನೂರು ಆಗುತ್ತೆ. ಅದನ್ನು ಅವರು ಈಗ ವೀರೇಂದ್ರ ಹೆಗ್ಗಡೆಯವರ ಕುಟುಂಬಕ್ಕೆ ಮಾಡ್ಕೊಂಡಿದ್ದಾರೆ. ರತ್ನಮ್ಮ, ವೀರೇಂದ್ರ ಹೆಗ್ಗಡೆ, ಸುರೇಂದ್ರ ಕುಮಾರ್, ಹರ್ಷೇಂದ್ರ ಕುಮಾರ್, ನಾಲ್ಕು ಮಂದಿ, ಇಬ್ಬರು ಮೈನರ್. ಇವರ ಹೆಸರಿನಲ್ಲಿದೆ ಈಗ ಭೂಮಿ, ಕ್ಷೇತ್ರದ ಹೆಸರಿನಲ್ಲಿಲ್ಲ. ಆಗ್ಲೇ ಹೇಳಿದಾಗೆ ದೇವಸ್ಥಾನದ ಅಡಿಸ್ಥಳವು ಕೂಡ ವೀರೇಂದ್ರ ಹೆಗ್ಗಡೆ ಅವರ ಆರ್ ಟಿ ಸಿಯಲ್ಲಿ ತೆಗೆದ್ರೆ. ಈಗ ನೋಂದಣಿ ಮಾಡ್ಬೇಕಾದ್ರೆ ಈಗ ಅವ್ರು ಕೊಡಬೇಕು, ವಿವರಗಳನ್ನು ಕೊಡಬೇಕು. ಹೆಸರು, ದೇವಸ್ಥಾನದ ಹೆಸರು ಮಂಜುನಾಥ ಸ್ವಾಮಿ ಅಂತ ಬರೆಯುವ ಹಾಗಿಲ್ಲ. The institution at Dharmasthala ಬರೆದ್ರು ಕೂಡ ಯಾನೆ ಎಲಿಯಾಸ್ ಅಲಿಯಾಸ್ ಅಂತ ಹೇಳಬೇಕು, ಮಂಜುನಾಥ ಸ್ವಾಮಿ ಅಂತ. ಯಾಕೆ ನೀವು ಆ ಇನ್ಸ್ಟಿಟ್ಯೂಷನ್ ಅಟ್ ಧರ್ಮಸ್ಥಳ ಅಂತ ಕೊಟ್ರಿ? ಎರಡನೇದು, ಆಸ್ತಿ ವಿವರ ಕೊಡ್ಬೇಕಾದ್ರೆ ನಿಮ್ಮ ಹೆಸರಿನಲ್ಲಿದೆ, ದೇವರ ಹೆಸರಿನಲ್ಲಿ ಒಂದು ಚೂರು ಇಲ್ಲ, ಏನ್ ಬರೀತೀರಾ? ಇದೆಲ್ಲ ಅವರಿಗೆ ಸಂದಿಗ್ಧ. ಆದ್ರಿಂದ ಹೇಗಾದ್ರೂ ಮಾಡಿ ಇದನ್ನು ತಪ್ಪಿಸ್ಬೇಕು, ಹೇಗಾದ್ರೂ ಮಾಡಿ ಆಗದಿರುವಾಗ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾರೆ. ನಾವು ಬಿಡಲ್ಲ ಸ್ವಾಮಿ, ನಾವು ಕಾನೂನು ಪ್ರಕಾರ ಹೋಗ್ತೇವೆ. ಒಂದ್ ವೇಳೆ ಹೆಚ್ಚು ಕಡಿಮೆ ಇನ್ನು ಮುಂದಕ್ಕೆ ಹೋದ್ರೆ ರಿಟ್ ಆಫ್ ಮ್ಯಾಂಡಮಸ್ ಹೈಕೋರ್ಟ್ನಲ್ಲಿ ಹಾಕಿ ನಿಮ್ಮಿಂದ ಎಲ್ಲವನ್ನು ಕೂಡ ಹೊರಗೆ ಬರುವಾಗ ಮಾಡ್ತೇವೆ. ನೀವು ಇದನ್ನು ಬಚಾವ್ ಆಗುವುದೇ ಇಲ್ಲ, ಬಚಾವಾಗ್ಲಿಕ್ಕೆ ಸಾಧ್ಯವೇ ಇಲ್ಲ.